ರೈತರಿಗೆ ಬೆಳೆ ಪರಿಹಾರ ಹಣ ಜನವರಿ 1ಕ್ಕೆ ಖಾತೆಗೆ ಜಮಾ. ಈ ಬಾರಿ ಹಣದಲ್ಲಿ ಹೆಚ್ಚಳ ಏನು ಅಂತ ಇವತ್ತು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಲೇಖನದಲ್ಲಿ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಬಾರಿ ಮಳೆ ಸರಿಯಾಗಿ ಆಗದ ಕಾರಣ ರೈತರು ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಗಳೆಲ್ಲ ನಾಶವಾಗಿದೆ. ಈ ಬಾರಿ ಮಳೆಯಾಗಬಹುದು ಎನ್ನುವ ನಿರೀಕ್ಷೆಯಿಂದ ರೈತರು ಸಾಲ ಸೋಲ ಮಾಡಿ ಗೊಬ್ಬರ, ಬೀಜ ಎಲ್ಲವನ್ನೂ ಬಿತ್ತನೆ ಮಾಡಿದ್ದಾರೆ. ಆದರೆ ಮುಂಗಾರು ತೀರಾ ದುರ್ಬಲವಾಗಿರುವುದರಿಂದ ಬಿತ್ತಿದ ಬೀಜಗಳು ಮೊಳಕೆಯೊಡೆಯಲೇ ಇಲ್ಲ. ಇದರಿಂದ ರೈತರಿಗೆ ಬಹಳಷ್ಟು ನಷ್ಟವಾಗಿದೆ. ನೋಡಿ, ಈಗ ಒಂದೊಂದು ದಿನ ಹೇಳೋಕ್ಕಾಗಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಅಂತಾರಲ್ಲ ನೋಡಿ, ಇದೆ ಅನಾವೃಷ್ಟಿ ಅಂದರೆ ಮಳೆನೇ ಹುಯ್ಯಲ್ಲ. ಈಗ ನೋಡಿ, ಈಗ ಯಾವಾಗ ಸರ್ಕಾರ ಬಂತು ಆವಾಗಲಿಂದ ಮಳೆನೇ ಹುಯ್ತಾ ಇಲ್ಲ. ಮಳೆನೂ ಹೊಂಟೋಯ್ತು, ಮಳೆನೂ ಹೊಂಟೋಯ್ತು. ಈಗ ಮಳೆನೂ ಹುಯ್ತಾ ಇಲ್ಲ. ಮಳೆಗೂ ಏನು ಬರುತ್ತೋ ಗೊತ್ತಿಲ್ಲ. ಮಳೆ ಇಲ್ಲದ ಕಾರಣ ಮಳೆ ಯಾವಾಗ ಬರುತ್ತೋ. ಮಳೆ ಈಗ ನೋಡಿ, ಎಷ್ಟೋ ಜನ ರೈತರು ಇದು ರಾಗಿನೇ ಹಾಕಿಲ್ಲ, ತಿನ್ನೋ ಅನ್ನನೇ ಬೆಳೆದಿಲ್ಲ ಇನ್ನೂ. ಅದಕ್ಕೋಸ್ಕರ ಏನು ಅಂತ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋ ಮುಂದೆ ನೋಡೋಣ ಬನ್ನಿ. ಮಳೆ ಇಲ್ಲದೆ ಬೆಳೆ ಕೈಗೆ ಬಾರದಿರುವುದರಿಂದ ರೈತರು ಜೀವನ ಮಾಡುವುದು ಹೇಗೆ ಎನ್ನುವ ಚಿಂತೆ ಶುರುವಾಗಿದೆ. ಇದಲ್ಲದೆ ಇದರ ಜೊತೆಗೆ ಗೊಬ್ಬರ ಬೀಜಗಳ ಖರೀದಿಗೆ ಖರ್ಚು ಮಾಡಿದ ಸಾಲವನ್ನು ತೀರಿಸಬೇಕಿದೆ. ನೋಡಿ, ಗೊಬ್ಬರ ಬೀಜ ಇಷ್ಟಕ್ಕೆ ಸಾಲ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಅದು ಫಸಲು ಬಂದು ಫಸಲು ಮಾರಾಡ್ದು ಅದಕ್ಕೆ ಊಟ ಮಾಡೋಕೆ ಅದು ಸಿಗುತ್ತಾ? ಗೊಬ್ಬರ ನಾವು ಎಷ್ಟಂತ ಸಾಲ ಮಾಡಿ ಅದನ್ನ ಅದೆಲ್ಲ ರೈತರು ಕರೆಕ್ಟಾಗಿ ಮಾರ್ಕೆಟಿಗೆ ಬೆಲೆ ಕೊಟ್ಬಿಟ್ಟಿದ್ರೆ ರೈತರು ಬೆಳೆದ ಬೆಲೆಗೆ ಇದು ಯಾರು ಬಡವರು ಅನ್ನೋದೇ ಇರ್ತಿದ್ದಿಲ್ಲ. ರೈತರು ಸಹ ಒಂದು ಬೆಳೀತಾರೆ, ಬೆಳೆದಿದ್ದ ಬೆಳೆಗೆ ಬೆಲೆ ಇರಲ್ಲ, ಹಾಗೆ ಆಗೋದು ಅಷ್ಟೇ. ಈಗ ಟೊಮೊಟೊ ಬೆಳೆದ್ರು ಟೊಮೊಟೊ 10 ರೂಪಾಯಿ, ಎಲ್ಲ ಟೊಮೊಟೊ ಹಾಕ್ಬಿಟ್ರು. ಎಲ್ಲ ಮಿಕ್ಸ್ಡ್ ಹಾಕಿ. ನಾನು ಹೇಳೋ ಪ್ರಕಾರ ಈ ಒಂದು ಒಂದು 1 ಕುಂಟೆ 2 ಕುಂಟೆಗೆ ಟೊಮೊಟೊ ಹಾಕಿದರೆ ಇನ್ನೊಂದು 2 ಕುಂಟೆಗೆ ಬೀನಿಸ್ ಹಾಕಿ, ಈ ಥರ ವೇರಿಯೇಷನ್ ಒಂದೇ ಥರ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಈಗ ಒಂದ್ರಲ್ಲಿ ಟೊಮೊಟೊ ಕೈ ಬಿಟ್ಟರು ಎಲ್ಲರೂ ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಂದು ಕೈ ಬಿಟ್ಟರು ಒಂದು ಕೈ ಹಿಡಿಯುತ್ತೆ. ಈಗ ಟೊಮೊಟೊ ಲಾಸ್ ಆಯಿತು ಅಂದರೆ ಬೀನಿಸ್ ರೇಟ್ ಆಗಿರುತ್ತೆ. ಈಗ ಆ ಥರ ಹಾಕಿ ಸುಮ್ಮನೆ ಎಲ್ಲನೂ ಟೊಮೊಟೊ ಅಂದರೆ ಟೊಮೊಟೊ 10 ಎಕರೆ ಟೊಮೊಟೊ 10 ಎಕರೆ ಟೊಮೊಟೊ ಬೆಳೆದ್ಬಿಡಿ, 100 ರೂಪಾಯಿ ರೇಟ್ ಆಯಿತು. ಈಗ 10 ಎಕರೆ ಟೊಮೊಟೊ ಒಂದೇ ಸತಿ ಕಿತ್ತೋಗಿ ಬಿದ್ದೋಗ್ಬಿಡುತ್ತೆ. ಆವಾಗ ಇನ್ನೇನು ನೆಣಕ ಪರಿಸ್ಥಿತಿ ಬರೋದಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ದಯವಿಟ್ಟು ಯಾರು ಆ ಥರ ಮಾಡ್ಕೋಬೇಡಿ. ಒಂದ್ರಲ್ಲಿ ಲಾಸ್ ಆದರೆ ಇನ್ನೊಂದ್ರಲ್ಲಿ ಲಾಸ್ ಪ್ರಾಫಿಟ್ ಆಗೇ ಆಗುತ್ತೆ. ದಯವಿಟ್ಟು ಬೇರೆ ಬೇರೆ ಬೆಳೀರಿ ಅಂತ ಹೇಳ್ತಾ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಮಳೆ ಬೆಳೆ ಇಲ್ಲದೆ ಕೈಗೆ ಬಾರದಿರುವುದರಿಂದ ರೈತರ ಜೀವನ ಮಾಡುವುದು ಹೇಗೆ ಎನ್ನುವ ಚಿಂತೆ ಶುರುವಾಗಿದೆ. ಇದಲ್ಲದೆ ಇದರ ಜೊತೆಗೆ ಗೊಬ್ಬರ ಬೀಜಗಳ ಖರೀದಿಗೆ ಖರ್ಚು ಮಾಡಿದ ಸಾಲವನ್ನು ತೀರಿಸಬೇಕಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಬೆಳೆ ಪರಿಹಾರ ಹಣ ಬಿಡುಗಡೆ ಮಾಡಿದೆ. ಇದರಿಂದ ರೈತರಿಗೆ ಸ್ವಲ್ಪ ಮಟ್ಟಿಗಾದರೂ ಸಮಾಧಾನವಾಗಿದೆ ಎನ್ನುವುದು ಎಲ್ಲರ ಭಾವನೆಯಾಗಿದೆ. ನೋಡೋಣ ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ. ರೈತರಿಗೆ ಹೋಗಿ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಿ ಬೆಳೆ ಪರಿಹಾರಕ್ಕೆ. ನಿಮಗೆ ಗೊತ್ತಲ್ಲ, ಹೋದ ಸತಿ ಎಲ್ಲ ಅಪ್ಲೈ ಮಾಡಿದ್ದೀರಲ್ಲ. ಬೆಳೆ ಪರಿಹಾರ ಹಣ ಬಿಡುಗಡೆಗಾಗಿ ರಾಜ್ಯ ಸರ್ಕಾರ ಈಗಾಗಲೇ ಹಲವು ಬಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದೆ. ಕೇಂದ್ರ ಸರ್ಕಾರ ಅಧಿಕಾರಿಗಳು ರಾಜ್ಯಕ್ಕೆ ಆಗಮಿಸಿ ರಾಜ್ಯದ 236 ತಾಲೂಕುಗಳನ್ನು ಬರಪೀಡಿತವೆಂದು ಘೋಷಣೆ ಮಾಡಿದೆ. ಅಲ್ಲಿಗೆ ಭೇಟಿ ಮಾಡಿ ಅಲ್ಲಿನ ಪರಿಸ್ಥಿತಿ ಅವಲೋಕನ ಮಾಡಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಬರ ಪರಿಹಾರ ಹಣ ಬಿಡುಗಡೆ ಮಾಡಬಹುದು ಎನ್ನುವುದು ಎಲ್ಲರ ನಿರೀಕ್ಷೆಯಾಗಿದೆ. ಅದೆಲ್ಲ ವಿಸಿಟ್ ಮಾಡಿ ಯಾವ್ಯಾವ ಥರ ಏನೇನು ಅಂತ ಎಲ್ಲ ತಿಳ್ಕೊಂಡಿದ್ದಾರೆ. ಈಗ ಬರ ಪರಿಹಾರನ ಹಣನ ಬಿಡುಗಡೆ ಮಾಡಬೇಕು, ಮಾಡ್ತಾರೆ, ಬೇಗನೆ ಮಾಡ್ತಾರೆ. ಕೇಂದ್ರದ ನೆರವಿಗಾಗಿ ರಾಜ್ಯ ಸರ್ಕಾರ ಕೂಡ ಕಾದು ಕುಳಿತಿದೆ. ಆದರೆ ಕೇಂದ್ರ ಸರ್ಕಾರದ ನೆರವಿಗೆ ಕಾಯದೆ ರಾಜ್ಯ ಸರ್ಕಾರ ಶೀಘ್ರವೇ ಬರ ಪರಿಹಾರ ಹಣ ಬಿಡುಗಡೆ ಮಾಡಬೇಕು ಎಂದು ರೈತರು ಒತ್ತಾಯ ಮಾಡುತ್ತಿದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ರೈತ ಸಮಾಧಾನಕ್ಕೆ ಸುದ್ದಿಯನ್ನು ನೀಡಿವೆ. ಅಂದರೆ ಬಿಡ್ತೀವಿ ಅಂತ ಹೇಳಿದ್ದಾರೆ, ಇನ್ನು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅದೇನೋ ಎಂದು ಹೇಳುವುದಾದರೆ, ಕಳೆದ ವಾರವಷ್ಟೇ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಸ್ವತಃ ಹೋಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಬರ ಪರಿಹಾರ ಹಣ ಬಿಡುಗಡೆಯ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಕೇಂದ್ರವು ರಾಜ್ಯದಲ್ಲಿ ಬರ ಪರಿಹಾರ ಪರಿಸ್ಥಿತಿಯ ಬಗ್ಗೆ ತಿಳಿದಿದ್ದು ಆದಷ್ಟು ಬೇಗ ಬರ ಪರಿಹಾರದ ಹಣ ಬಿಡುಗಡೆ ಮಾಡುತ್ತೇವೆ ಎಂದು ನೋಡಿ, ಅಲ್ಲಿ ಮಿಸ್ ಆಗಿದೆ, ಸಾರಿ ಮಿಸ್ಟೇಕ್ ಆಗಿದೆ ಎಂದು ಭರವಸೆ ನೀಡಿದೆ. ಹಾಗಾಗಿ ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಸಿದ್ಧತೆ ನಡೆಸಿದೆ. ಈ ಬಾರಿ ಹಣವನ್ನು ಫ್ರೂಟ್ಸ್ ID ಅಂದರೆ ಬಳಕೆ ಮಾಡಿ ವರ್ಗಾವಣೆ ಮಾಡಲು ನಿರ್ಧರಿಸಿದೆ. ಆದ್ದರಿಂದ ಪ್ರತಿಯೊಬ್ಬ ರೈತರು ಕೂಡ ಫ್ರೂಟ್ಸ್ ಐಡಿಯನ್ನು ಮಾಡಿಸಿಕೊಳ್ಳಬೇಕು. ಮಾಡಿಸಿಲ್ಲ ಅಂದರೆ ಹಣ ಖಾತೆಗೆ ಜಮಾ ಆಗುವುದಿಲ್ಲ. ಫ್ರೂಟ್ಸ್ ಐಡಿಯ ಮಾಡಿಸಿದರೆ ಈ ID ಮೂಲಕ ಹಣ ರೈತರ ಖಾತೆಗೆ ನೇರವಾಗಿ ಜಮಾ ಆಗುತ್ತದೆ. ಇದರಿಂದ ಯಾವುದೇ ಮಧ್ಯವರ್ತಿಗಳ ತೊಂದರೆ ಇಲ್ಲದೆ ನಿಮ್ಮ ಹಣ ನೀವು ಪಡೆಯಬಹುದು ಎಂದು ತಿಳಿಸಿದ್ದಾರೆ. ಅದು ಫ್ರೂಟ್ಸ್ ID ಅಂತಂದರೆ ಇದು ಅದನ್ನ ಅದ್ರ ಬಗ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದರೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. Thank you for watching. ಧನ್ಯವಾದಗಳು. ಜೈ ಶ್ರೀರಾಮ್. ಧನ್ಯವಾದಗಳು. Thank you.